Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಒಂದೊಳ್ಳೆ ಆರೋಗ್ಯಕರವಾದ ಲಡ್ಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಬೇಸಿಗೆ ರಜೆ ಬಂತಲ್ವಾ, ಮಕ್ಕಳು ಮನೇಲಿದ್ರೆ ಏನಾದರೂ ತಿನ್ನಕ್ಕೆ ಕೇಳ್ತಾನೆ ಇರ್ತಾರೆ. ಆದಷ್ಟು ಹೆಲ್ದಿಯಾಗಿರೋದನ್ನ ಮನೇಲೆ ನಾವು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ರಾಗಿ ಲಡ್ಡುನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನ ರೋಸ್ಟ್ ಮಾಡ್ಕೋಬೇಕು. ನೀವು ಕಪ್ಪು ಎಳ್ಳಾದ್ರೂ ತಗೋಬಹುದು ಅಥವಾ ಬಿಳಿ ಎಳ್ಳಾದ್ರೂ ತಗೋಬಹುದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಥವಾ ಯಾವ್ದಿದೆ ನಿಮ್ಮ ಮನೆಯಲ್ಲಿ ಅದನ್ನ ನೀವು ತಗೋಬಹುದು. ಹೊಸಬರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಕಪ್ಪಗಾಗುವಾಗೂ ಹುರ್ಕೋಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಚಟಪಟ ಅಂತ ಸೌಂಡ್ ಬರುತ್ತೆ ನೋಡಿ, ಆವಾಗ ತೆಗೆದು ಬಿಡಬೇಕು. ನೋಡಿ, ಈಗ ಹುರಿದಿದ್ದಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ತೆಗಿತೀನಿ ತಣ್ಣಗಾಗೋದಕ್ಕೆ. ಮತ್ತೆ ಅದೇ ಪಾತ್ರೆಗೆ ಅರ್ಧ ಕಪ್ ಆಗುವಷ್ಟು ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸಿಪ್ಪೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇನೆ ಇಟ್ಕೊಂಡು ಹುರ್ಕೊಳ್ಳಿ. ಚೆನ್ನಾಗಿ ಸಿಪ್ಪೆ ಬಿಡೋವರೆಗೂ ಹುರ್ಕೊಂತೀನಿ. ಮಕ್ಕಳಿಗೆ ಬೇಸಿಗೆ ರಜೆ ಬರ್ತಾ ಇದೆ, ಮಕ್ಕಳು ಏನಾದರೂ ತಿನ್ನಕ್ಕೆ ಕೇಳ್ತಾನೆ ಇರ್ತಾರೆ. ಆದಷ್ಟು ಬಿಸಿಲು ಕೂಡ ಜಾಸ್ತಿ ಇದೆ, ಆದಷ್ಟು ಆರೋಗ್ಯಕರವಾದ ಸಿಹಿ ತಿನಿಸುಗಳಾಗ್ಲಿ, ಖಾರದ ತಿನಿಸಾಗ್ಲಿ, ಹಾಗೆ ಮನೆಯಲ್ಲೇನೆ ತಂಪಾದ ಪಾನೀಯ ಆಗ್ಲಿ, ಐಸ್ ಕ್ರೀಮ್ ಆಗ್ಲಿ ಮನೆಯಲ್ಲೇ ನಾವು ಮಾಡ್ಕೊಡ್ಬೇಕು. ಅದಕ್ಕೆ ನಾನಿವತ್ತು ರಾಗಿಯಿಂದ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮುದ್ದೆ ತಿನ್ನಲ್ಲ ಅಂದವರು ಈ ತರ ಲಡ್ಡುನ ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ನೋಡಿ, ಚೆನ್ನಾಗಿ ಇದನ್ನು ಕೂಡ ಹುರ್ಕೊಂತೀನಿ. ನೋಡಿ, ಇದು ಕೂಡ ಚೆನ್ನಾಗಿ ಹುರಿದಿದ್ದಾಗಿದೆ, ಸಿಪ್ಪೆ ಬೀಳ್ತಾ ಇದೆ ನೋಡಿ. ಇವಾಗ ಇದನ್ನು ಕೂಡ ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡೋಣ. ಮತ್ತೆ ಅದೇ ಪಾತ್ರೆಗೆನೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಜಾಸ್ತಿ ಕೂಡ ಹಾಕೋಬಹುದು, ಇಷ್ಟೇ ಅಂತ ಏನಿಲ್ಲ, ಸ್ವಲ್ಪ ಬೆಚ್ಚಗಾಗ್ಲಿ. ತುಪ್ಪ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಬಾದಾಮಿನ ಒಂದ್ ಎಂಟು ಹಾಕೋತಾ ಇದ್ದೀನಿ. ಹಾಗೆ ಗೋಡಂಬಿ ಕೂಡ ಅಷ್ಟೇ, ಅದು ಕೂಡ ಒಂದ್ ಎಂಟು ಹಾಕೋತಾ ಇದ್ದೀನಿ. ನೀವು ಬೇರೆ ಡ್ರೈ ಫ್ರೂಟ್ಸ್ ಕೂಡ ಹಾಕೊಂಡು ಹುರ್ಕೋಬಹುದು. ಈಗ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ತೆಗೆದ್ಬಿಡ್ತೀನಿ. ಈಗ ನೋಡಿ, ಬಾದಾಮಿ ಗೋಡಂಬಿ ಹುರಿದು ತೆಗೆದಿದ್ದಾಗಿದೆ. ಇವಾಗ ಅದೇ ತುಪ್ಪಕ್ಕೆನೆ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂತೀನಿ. ಹಸಿ ವಾಸನೆ ಎಲ್ಲ ಹೋಗಿ ಒಂದೊಳ್ಳೆ ಪರಿಮಳ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕಾಗುತ್ತೆ. ನೀವು ಇಲ್ಲಿ ಮತ್ತೆ ಸ್ವಲ್ಪ ತುಪ್ಪ ಕೂಡ ಬೇಕಂದ್ರೆ ಹಾಕೊಂಡು ಹುರ್ಕೋಬಹುದು. ನೋಡಿ, ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಒಂದ್ ಐದ್ ನಿಮಿಷ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಇದನ್ನ ಒಲೆನ ಆಫ್ ಮಾಡ್ಕೊಂಡು ರಾಗಿ ಹಿಟ್ಟನ್ನು ಕೂಡ ತಣ್ಣಗಾಗೋದಕ್ಕೆ ಬಿಡೋಣ.
ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಹುರಿದಿಟ್ಕೊಂಡಿರೋ ಗೋಡಂಬಿ ಬಾದಾಮಿನ ಹಾಕೊಂಡಿದ್ದೀನಿ. ಇದಕ್ಕೇನೆ ನಾನು ಬಿಳಿ ಎಳ್ಳುನು ಕೂಡ ಹಾಕೊಂತೀನಿ. ಹಾಗೆ ಕಡಲೆ ಬೀಜ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ಏಲಕ್ಕಿನ ಬಿಡಿಸಿ ಹಾಕೋತಾ ಇದ್ದೀನಿ. ಇವಾಗ ಅದನ್ನು ಸ್ವಲ್ಪ ತರಿತರಿಯಾಗಿ ಮಾಡ್ಕೊಂಡು ಬರೋಣ. ನೋಡಿ, ನಾನು ತರಿತರಿಯಾಗಿ ಇದನ್ನ ಮಾಡ್ಕೊಂಡು ಬಂದಿದ್ದೀನಿ. ಒಂದೊಂದು ಕಾಳು ಬೇಳೆ ಉಳಿದ್ರು ಏನು ಚಿಂತೆ ಇಲ್ಲ, ತಿನ್ನೋವಾಗ ಬಾಯಿಗೆ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇನೆ ಹುರಿದಿಟ್ಕೊಂಡಿರೋ ರಾಗಿ ಹಿಟ್ಟನ್ನು ಕೂಡ ಸೇರಿಸ್ಕೊಂತೀನಿ. ನೋಡಿ, ಚೆನ್ನಾಗಿ ಆರಿದ ಮೇಲೆನೆ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಹಿಟ್ಟನ್ನೆಲ್ಲ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ತಗೊಂಡಿದ್ದೀನಿ. ಇದನ್ನ ಹಾಕೋತಾ ಇದ್ದೀನಿ. ನೀವು ಸ್ವೀಟು ಜಾಸ್ತಿ ತಿನ್ನೋರಾದ್ರೆ ಜಾಸ್ತಿ ಕೂಡ ಹಾಕೋಬಹುದು. ನೋಡಿ, ಒಂದು ಮುಕ್ಕಾಲು ಬೌಲ್ ತಗೊಂಡಿದ್ದೀನಿ. ಸ್ವೀಟ್ ಮತ್ತೆ ರುಬ್ಬುವಾಗ ನೋಡಿ ರುಚಿ ನೋಡಿದ್ರೆ ನಿಮಗೆ ಮತ್ತೆ ಬೇಕನ್ಸಿದ್ರೆ ಮತ್ತೆ ಹಾಕೋಬಹುದು. ನೀವು ಸಕ್ಕರೆ ಹಾಕೋಬಹುದು, ಬೆಲ್ಲ ಹಾಕೋಬಹುದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಹಾಕೋಬಹುದು. ಇವಾಗ ಇದನ್ನ ಮತ್ತೆ ಮುಚ್ಚಳ ಮುಚ್ಚಿ ನಾನು ಇದನ್ನ ಒಂದೆರಡು ಸತಿ ಆಫ್ ಆನು ಆಫ್ ಆನು ಮಾಡ್ಕೊಂಡು ಬರ್ತೀನಿ ಅಷ್ಟೇ, ಜಾಸ್ತಿ ರುಬ್ಬಕ್ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಒಂದೆರಡು ಸತಿ ಆಫ್ ಆನು ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ, ಈ ತರ ಇದನ್ನ ಒಂದು ತಟ್ಟೆಗೆ ತೆಗಿಯೋಣ. ನೋಡಿ, ನಾನು ಅಗಲವಾಗಿ ಒಂದು ಪರಾತನ್ನ ತಗೊಂಡಿದ್ದೀನಿ. ಇದಕ್ಕೇನೆ ಹಾಕೊಂತೀನಿ. ಅಂದ್ರೆ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಜಾಗ ಬೇಕಲ್ವಾ, ಅದಕ್ಕೋಸ್ಕರ ದೊಡ್ಡದಾಗಿನೇ ತಗೊಳ್ಳಿ, ತಟ್ಟೆ ಆಗ್ಲಿ ಏನಾದರೂ. ನೋಡಿ, ಈ ತರ ಒಡ್ಕೋಬೇಕು. ಬೆಲ್ಲ ಹಾಕಿ ರುಬ್ಬಿರೋದ್ರಿಂದ ಈ ತರ ಉಂಡು ಆಕಾರ ನೋಡಿ, ಹದ ಕರೆಕ್ಟ್ ಇದೆ ಅಲ್ವಾ. ಇದನ್ನ ಚೆನ್ನಾಗಿ ಒಡ್ಕೊಳ್ಳೋಣ. ಬೆಲ್ಲ ಹಾಕಿರೋದ್ರಿಂದ ಮುದ್ದೆ ಮುದ್ದೆ ತರ ಬಂದಿರುತ್ತೆ ಮಿಕ್ಸಿಯಲ್ಲಿ. ನಾವು ಇದನ್ನ ಈ ತರ ಕೈಯಲ್ಲಿ ಈ ತರ ತಿಕ್ತಾ ಇದ್ರೆ ನೋಡಿ ಎಲ್ಲ ಗಂಟೆಲ್ಲ ಒಡೆಯುತ್ತೆ. ನೋಡಿ, ಈ ತರ ಎಲ್ಲವನ್ನು ಈ ತರ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ನೋಡಿ ಗಂಟೆಲ್ಲ ಹೊಡಿತಲ್ವಾ, ಅಂದ್ರೆ ಮುದ್ದೆ ಮುದ್ದೆ ತರ. ನೋಡಿ, ಇವಾಗ ನಾನು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕೊಂಡು ನಾನು ಇದನ್ನ ಉಂಡೆನ ಮಾಡ್ಕೊತೀನಿ. ನೀವು ಒಟ್ಟಿಗೆ ಕೂಡ ಹಾಕೋಬಹುದು. ನಾನಿಲ್ಲಿ ಎಷ್ಟು ಬೇಕೋ ಅಷ್ಟನ್ನೇ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕೊಂಡು ಉಂಡೆನ ಮಾಡ್ಕೊತೀನಿ ಫ್ರೆಂಡ್ಸ್. ತುಂಬ ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬಹುದು ಆರೋಗ್ಯಕರವಾದ ಲಡ್ಡುನ. ಈ ಥರ ಮನೆಯಲ್ಲಿ ಮಾಡಿಟ್ಬಿಟ್ರೆ ಮಕ್ಕಳು ರಜೆಯಲ್ಲಿ ದಿನ ಒಂದೊಂದೊಂದೊಂದು ತಿಂತಾ ಇರ್ತಾರೆ. ಇಲ್ಲಾಂದ್ರೆ ಆಚೆ ಕಡೆ ಐಸ್ ಕ್ರೀಮ್ ಕೊಡಿಸಿ ಅದನ್ನು ಕೊಡಿಸಿ ಅಂತ ಕೇಳ್ತಾನೆ ಇರ್ತಾರೆ. ಈ ಥರ ಮಾಡಿಟ್ಬಿಟ್ರೆ ಮಕ್ಕಳು ತಿಂತಾರೆ. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನ ತುಪ್ಪನ ಹಾಕೊಂಡು ಉಂಡೆನ ಮಾಡ್ಕೊತೀನಿ. ನೋಡಿ, ಇವಾಗ ತುಪ್ಪನ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಸ್ಪೂನ್ ಆಗುವಷ್ಟು ಹಾಕೊಂಡು ಕಟ್ಕೊತೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಟ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಲಾಡುನ ಮಾಡ್ಕೋಬೋದು. ನಿಮಗೆ ಬೇಕಂದರೆ ಮೇಲೆ ಡ್ರೈ ಫ್ರೂಟ್ಸ್ ಕೂಡ ಇಟ್ಕೋಬೋದು. ನೋಡಿ ಎಷ್ಟು ಸಿಂಪಲ್ ಆಗಿ, ನೋಡಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಸಿಂಪಲ್ ಆಗಿ ಯಾವ ಥರ ರಾಗಿ ಲಡ್ಡುನ ಮಾಡೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಮಾಡಿ ನೋಡಿ. ನೋಡಿ ಇದೇ ಥರ ಎಲ್ಲ ಲಡ್ಡುನ ಮಾಡಿ ನಾನು ಪ್ಲೇಟಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಲಡ್ಡುನ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ರಾಗಿ ಹಿಟ್ಟಲ್ಲಿ ಒಂದು ಹನ್ನೆರಡು ಲಾಡು ಆಗಿದೆ. ಈ ಸೈಜಲ್ಲಿ ನಾನೊಂದು ಹನ್ನೆರಡು ಮಾಡ್ಕೊಂಡಿದ್ದೀನಿ. ಮಕ್ಕಳಲ್ವಾ, ಚಿಕ್ಕ ಚಿಕ್ಕದು ಮಾಡಿಕೊಟ್ರೆ ತಿನ್ಕೊಂಡು ಓಡಾಡ್ತಾರೆ, ಅದಕ್ಕೋಸ್ಕರ ಚಿಕ್ಕದಾಗಿನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ? ಒಂದು ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಪ್ಪ ನಾನು ಕೂಡ ಜಾಸ್ತಿನೂ ಹಾಕಿಲ್ಲ ಇಲ್ಲಿ, ಬರೀ ಒಂದೇ ಒಂದು ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ ಅಷ್ಟೇ ನಾನು. ಜಾಸ್ತಿ ಕೂಡ ತುಪ್ಪ ಕೂಡ ಬೇಕಾಗಲ್ಲ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.